ಶಾಯರಿ ಐತ್ರಿ, ಹೇಳ್ತಾನೆ ನೋಡ್ರಿ. ಏನಂದ್ರೆ ಅದು ಹಿಂದಿ ಒಳಗೆ ಐತಿ, ಅದನ್ನು ಕನ್ನಡದ ಹಂಗೆ ಟ್ರಾನ್ಸಾಕ್ಷನ್ ಮಾಡಿದಂಗೆ ಮಾಡ್ತಾನೆ. ಮೇರೆ ಬಚ್ಚೆ ಮೇನೆ ತುಮ್ಸೆ ಕಹಾ ಥಾ, ರಣಭೂಮಿ ಮೇ ಯುದ್ಧ ಹೋ ಉಸ್ಕಿ ಪೆಹಲೆ ಮನಭೂಮಿ ಮೇ ಖೇಲಾ ಜಾತಾ ಹೈ. ಅಂದ್ರೆ ಏನೈತೆ ಅಂದ್ರೆ ಅದರ ಅರ್ಥ ನೀವು ತಿಳ್ಕೊಬೇಕಾಕೈತಿ. ಏನಂದ್ರಪ್ಪ, ಅದನ್ನು ತಿಳ್ಕೊಕ್ಕಿಂತ ಮುಂಚೆನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮಂಥವ್ರನ್ನ ಬೆಳೆಸ್ರಪ್ಪ. ಮೇರೆ ಬಚ್ಚೆ, ನನ್ನ ಮಕ್ಕಳ್ರ್ಯಾ, ನಾನು ನಿಮಗೆ ಹೇಳೀನಿ, ಯುದ್ಧ ಆಡೋಕ್ಕಿಂತ ಮೊದಲ ಅಂದ್ರೆ ಯಾರ್ದಾರು ಜೋಟಿ ಬಡ್ದಾಡ್ಬೇಕಾದ್ರೆ ನೀವು ಮೊದಲ ಏನು ಮಾಡ್ಬೇಕಪ್ಪ ಅಂದ್ರೆ, ರಣಭೂಮಿ ಮೇ ಯುದ್ಧ ಹೋ ಅಂದ್ರೆ ಯುದ್ಧ ಆಡೋಕ್ಕಿಂತ ಮೊದಲ ಅವರ ಮನಸ್ಸಿಗೂ ಅವ್ರ ಮನಸ್ಸು ಜೊತೆ ಆಟ ಆಡಿ ಬಂದಿರ್ಬೇಕು ನೀವು. ಅವ ಹೆಂಗದಾನು ಏನದಾನು ಅಂತೇಳಿ ತಿಳ್ಕೊಂಡು ಅವಂದೆಲ್ಲ ಇದನ್ನ ನೀವು ಕಲ್ತು ಬಿಟ್ಟಿರ್ಬೇಕು, ಅವ ಹೆಂಗೆ ಎಲ್ಲಿ ಏನು ಮಾಡ್ತಾನೋ ಹೋಗಿ ಅಂತೇಳಿ. ಆಮ್ಯಾಗ ಅವನ್ನ ಡೀಲ್ ಮಾಡೋ ಪ್ಲ್ಯಾನ್ ಹಾಕ್ಬೇಕಾಕೈತಿ. ಅಂದ್ರೆ ಅದ್ರ ಅರ್ಥ ಹೆಂಗೈತಿ ನೋಡ್ರಿ ನೀವು. ಅದು ಎತ್ರೊಳಗಿನ ಡೈಲಾಗ್ ಗೊತ್ತೈತಿ, ಮಹಾಭಾರತದೊಳಗಿಂದ ಅದು. ಶಕುನಿ ಆ ಡೈಲಾಗ್ ಹೊಡಿತಾನ್ರಿ ಒಂದು, ಮೇರೆ ಬಚ್ಚೆ ಮೇನೆ ತುಮ್ಸೆ ಕಹಾತ ರಣಭೂಮಿ ಮೇ ಯುದ್ಧ ಹೋ ಉಸ್ಕಿ ಪೆಹಲೆ. ಅಂದ್ರೆ ನೀವು ಯುದ್ಧ ಆಡೋಕ್ಕಿಂತ ಮೊದಲನ ಅವ್ರು ಏನು ಮಾಡ್ತಾರೋ ಅಂತ ತಿಳ್ಕೊಂಡನ ಆಮ್ಯಾಗ ಅವ್ರನ್ನ ಹೊಡಿಬೇಕು, ಗೊತ್ತಾತ್ರಿ? ಅಂದ್ರೆ ರಣಭೂಮಿ ಒಳಗೆ ಯುದ್ಧ ಆಡೋಕ್ಕಿಂತ ಮೊದಲು ಅವನ ಮನಸ್ಸು ಹೆಂಗೈತಿ, ಅವ ಏನೇನು ದಂಧೆಗೆ ಮಾಡ್ತಾನೋ ಅಂತ ತಿಳ್ಕೊಂಡು ಅವ್ನು ಹೊಡಿಬೇಕಾಕತಿ ನೀವು. ಹಂಗೆ ಹೊಡ್ಯಾಕೆ ನಡೀದಿಲ್ಲ ಅಂತ ಹೇಳ್ತಾನ ಅವ್ನು ಶಕುನಿ. ಭಾಳ ಕೆಟ್ಟ ಅನಾಹುತ ಐತ್ರಿ. ಇದನ್ನು ತಿಳ್ಕೊಂಡು ಅವ್ರಿಗೆ ಭಾಳ ಕೆಟ್ಟ ಅನ್ನಿಸ್ತೈತಿ. ಅಂದ್ರೆ ಅರ್ಥ ಭಾಳ ಕೆಟ್ಟ ಐತಿ. ಇದೇನ್ರ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿ ಮೋಟಿವೇಶನ್ ವೀಡಿಯೋ ನಮ್ಮ ಕಡೆ ನೋಡಿರಿ.